ಓಂ ಶ್ರೀ ಗುರುಭ್ಯೋ ನಮಃ. ಯೋ ನಿತ್ಯಮಚ್ಯುತ ಪದಾಂಬುಜಯುಗ್ಮರುಕ್ಮಾ ವ್ಯಾಮೋಹತಸ್ತದಿತರಾಣಿ ತೃಣಾಯ ಮೇನೆ. ಅಸ್ಮದ್ಗುರೋರ್ಭಗವತೋಸ್ಯ ದಯೈಕಸಿಂಧೋಃ ರಾಮಾನುಜಸ್ಯ ಚರಣೌ ಶರಣಂ ಪ್ರಪದ್ಯೆ. ಶ್ರೀಮತೆ ರಾಮಾನುಜಾಯ ನಮಃ. ಮೇಷಮಖಾಯಾಂ ಸಂಭೂತಂ ದೇಯರುಧೇರಸಾಂಬುಧಂ ಷಠಗೋಪಮುನಿಂ ವಂದೇ ಶ್ರೀರಾಮಾನುಜಯೋಗಿನಂ. ಶ್ರೀಮತೆ ಭಗವತೆ ಭಾಷ್ಯಕಾರಾಯ ನಮಃ. ಎಲ್ಲರಿಗೂ ಪ್ರೀತಿಯ ನಮಸ್ಕಾರಗಳು. ಈ ದಿವಸ ಏಳನೇ ತಾರೀಕು ಸೆಪ್ಟೆಂಬರ್ ಎರಡು ಸಾವಿರದ ಇಪ್ಪತ್ತೈದನೇ ಭಾನುವಾರ ನಮ್ಮ ಭಾರತ ದೇಶದಲ್ಲಿ ಚಂದ್ರಗ್ರಹಣ ಸಂಭವಿಸ್ತಾ ಇದೆ. ಭಾರತ ದೇಶಕ್ಕೆ ಗೋಚರವಿದೆ. ವಿಶೇಷವಾಗಿ ಸುಮಾರು ತಿಂಗಳುಗಳಿಂದ ಎಷ್ಟೋ ಗ್ರಹಣಗಳು ಆದರೂ ಸಹ ನಮ್ಮ ಭಾರತಕ್ಕೆ ಗೋಚರ ಆಗ್ತಾ ಇರಲಿಲ್ಲ. ಆದರೆ ಈ ಬಾರಿ ಚಂದ್ರಗ್ರಹಣ ನಮ್ಮ ದೇಶಕ್ಕೆ ಗೋಚರ ಆಗ್ತಾ ಇದೆ. ಈ ದಿವಸ ಭಾನುವಾರ ರಾತ್ರಿ ಒಂಬತ್ತು ಗಂಟೆ ಐವತ್ತೈದು ನಿಮಿಷಕ್ಕೆ ಗ್ರಹಣ ಪ್ರಾರಂಭ ಆಗುತ್ತೆ ಮತ್ತು ಮಧ್ಯರಾತ್ರಿ ಒಂದು ಗಂಟೆ ಇಪ್ಪತ್ತೆರಡು ನಿಮಿಷಕ್ಕೆ ಗ್ರಹಣ ಅಂತ್ಯ ಆಗ್ತದೆ. ಪೂರ್ವಾಭಾದ್ರ ನಕ್ಷತ್ರದಲ್ಲಿ ಕುಂಭರಾಶಿಯಲ್ಲಿ ಈ ಚಂದ್ರಗ್ರಹಣ ಸಂಭವಿಸ್ತಾ ಇದೆ. ಗ್ರಹಣ ಕಾಲದಲ್ಲಿ ಯಾವ್ಯಾವ ಕಾರ್ಯಗಳನ್ನ ಮಾಡಬೇಕು, ಯಾವ್ಯಾವ ಕಾರ್ಯಗಳನ್ನ ಮಾಡಬಾರದು ಅನ್ನೋದನ್ನ ನಮ್ಮ ಶಾಸ್ತ್ರಗಳು ಸ್ಪಷ್ಟವಾಗಿ ತಿಳಿಸಿವೆ. ಗ್ರಹಣ ಕಾಲ, ಗ್ರಹಣ ಸ್ಪರ್ಶ ಏನು ಒಂಬತ್ತು ಗಂಟೆ ಐವತ್ತೈದು ನಿಮಿಷಕ್ಕಾಗುತ್ತೆ. ಅದಕ್ಕಿಂತ ಮುಂಚಿನ ಸಮಯ ಅಂದ್ರೆ ಹನ್ನೆರಡು ಗಂಟೆಗಳ ಮುಂಚೆ ವೇಧೆ ಅಂತ ಇರುತ್ತೆ. ಆ ವೇಧೆಯ ಸಮಯದಲ್ಲಿ ಊಟವನ್ನ ಮಾಡೋದಾಗ್ಲಿ, ನೀರನ್ನ ಕುಡಿಯೋದಾಗ್ಲಿ, ಅಥವಾ ಮೈಥುನಾದಿಗಳನ್ನ ಮಾಡೋದಾಗ್ಲಿ ಮಾಡಬಾರದು. ಅದರಲ್ಲೂ ವಿಶೇಷವಾಗಿ ಗ್ರಹಣ ಸ್ಪರ್ಶ ಆದಾಗಂತೂ ಆಹಾರ, ನಿದ್ರಾ, ಮೈಥುನಾದಿಗಳನ್ನ ಮಾಡಬಾರದು. ಗ್ರಹಣ ಸ್ಪರ್ಶ ಆದಾಗ ಒಂದು ಸ್ನಾನವನ್ನ ಮಾಡಬೇಕು. ಏನು ಒಂಬತ್ತು ಗಂಟೆ ಐವತ್ತೈದು ನಿಮಿಷಕ್ಕೆ ಗ್ರಹಣ ಸ್ಪರ್ಶ ಆಗುತ್ತೆ, ಚಂದ್ರನಿಗೆ ಗ್ರಹಣ ಹಿಡಿತದೆ. ಆ ಸಮಯದಲ್ಲಿ ಗ್ರಹಣ ಹಿಡಿದಿರತಕ್ಕಂಥ ಚಂದ್ರನನ್ನ ದರ್ಶನ ಮಾಡಿ, ಸ್ನಾನವನ್ನ ಮಾಡಿ, ಗುರುಗಳ ಮುಖೇನ ಉಪದೇಶವಾದಂಥ ಮಂತ್ರಗಳನ್ನ ಜಪ ಮಾಡಬಹುದು. ಉಪದೇಶ ಇಲ್ಲದೆ ಯಾರೋ ಟಿವಿಯಲ್ಲಿ ಯಾವುದೋ ಗುರೂಜಿ ಯಾವುದೋ ಬೀಜಾಕ್ಷರಿ ಮಂತ್ರಗಳನ್ನ ಹೇಳಿದ್ರು, ಅದನ್ನ ನಾವು ಜಪ ಮಾಡ್ತೀವಿ ಅಂತ ಹೇಳಿ ಏನೇನೋ ಜಪ ಮಾಡಕ್ ಹೋದಾಗ ಅದರಿಂದ ನಮಗೆ ಸತ್ಪರಿಣಾಮಗಳಿಗಿಂತ ಹೆಚ್ಚಾಗಿ ದುಷ್ಪರಿಣಾಮಗಳು ಉಂಟಾಗ್ತವೆ. ಎಷ್ಟೋ ಜನ ನಾನು ನೋಡಿರೋ ಹಾಗೆ ಈ ಟಿವಿಯಲ್ಲಿ ಬರತಕ್ಕಂಥ ಕೆಲವೊಂದೊಂದು ಈ ಗುರುಜಿಗಳು ಅಂತ ಏನ್ ಹೇಳ್ತಾರೆ, ಅವರೆಲ್ಲ ಅವರಿಗೂ ಜ್ಞಾನ ಇದೆಯೋ ಇಲ್ವೋ ಗೊತ್ತಿಲ್ಲ, ಬೀಜಾಕ್ಷರಿ ಮಂತ್ರಗಳನ್ನ ಏಕಾಏಕಿ ಸಾರ್ವಜನಿಕ ಮಾಧ್ಯಮಗಳಲ್ಲಿ ಹೇಳಿಬಿಡ್ತಾರೆ. ಅದನ್ನ ಇವರೂ ಸಹ ಗುರುಮುಖೇಣ ಉಪದೇಶ ಇಲ್ದಿರ ಹೇಗಂದ್ರೆ ಹಾಗೆ ಜಪ ಮಾಡಿ ಅದರಿಂದ ಬಹಳಷ್ಟು ಸಮಸ್ಯೆಗಳನ್ನ ಹೊಂದಿರೋರನ್ನ ನಾವು ಕಣ್ಣಾರೆ ಕಾಣ್ತಾ ಇದ್ದೀವಿ. ಎಷ್ಟೋ ಜನ ನಮ್ಮ ಬಳಿ ಪರಿಹಾರಕ್ಕೋಸ್ಕರ ಸಹ ಬರ್ತಾರೆ. ಬೀಜಾಕ್ಷರಿ ಮಂತ್ರಗಳನ್ನ ವಿಶೇಷವಾಗಿ ಸ್ತ್ರೀಯರು ಜಪ ಮಾಡೋ ಹಾಗೇ ಇಲ್ಲ. ಪುರುಷರು ಜಪ ಮಾಡುವುದು ಯಾವಾಗ, ಪುರುಷರು ಜಪ ಮಾಡಬೇಕು ಯಾವಾಗ ಅಂತ ಹೇಳಿದ್ರೆ ಗುರುಮುಖೇಣ ಉಪದೇಶ ಆದಾಗ ಅದಕ್ಕೆ ಸರಿಯಾದ ಕಾಲದಲ್ಲಿ ಸರಿಯಾದಂಥ ವಿಧಿವಿಧಾನಗಳಲ್ಲಿ ಜಪವನ್ನು ಮಾಡಬೇಕು. ಉಪದೇಶ ಇಲ್ಲದಿದ್ದರೆ ಯಾವುದೇ ಮಂತ್ರಗಳು ಸಹ ಫಲವನ್ನು ಕೊಡೋದಿಲ್ಲ. ಹಾಗಿದ ಮೇಲೆ ಉಪದೇಶ ಇಲ್ಲ ಅಂತ ಹೇಳಿದ್ರೆ ಏನ್ ಮಾಡೋದು ಅಂತ ಹೇಳಿದ್ರೆ ದೇವರ ಸ್ಮರಣೆಯನ್ನ ನಿರಂತರವಾಗಿ ಮಾಡೋದು, ಭಜನಾದಿಗಳನ್ನ ಮಾಡೋದು. ಜಪಕ್ಕೆ ಅಧಿಕಾರ ಇರುವಂತವರು ಶ್ರೀಮದ್ ಅಷ್ಟಾಕ್ಷರಿ ಮಹಾಮಂತ್ರ ಜಪ ಆಗಲಿ, ದ್ವಾದಶಾಕ್ಷರಿ ಮಹಾಮಂತ್ರ ಜಪ ಆಗಲಿ ನಾವು ಮಾಡಬಹುದು. ಇಲ್ಲ ಅಂತ ಹೇಳಿದ್ರೆ ನಿರಂತರವಾಗಿ ಶ್ರೀರಾಮನಾಮ ಸ್ಮರಣೆಯನ್ನ ಮಾಡಬಹುದು. ಶ್ರೀರಾಮ ರಾಮ ರಾಮ ಅಂತ ಹೇಳಿ ದೇವರ ಸ್ಮರಣೆಯನ್ನ, ರಾಮನ ಸ್ಮರಣೆಯನ್ನ ಮಾಡೋದ್ರಿಂದ ದೊಡ್ಡ ದೊಡ್ಡ ಮಂತ್ರಗಳನ್ನ ಜಪ ಮಾಡಿದಾಗ ಏನು ಫಲ ಸಿಗ್ತದೋ ಆ ಫಲ ಭಗವಂತ ನಮಗೆ ಕೊಡ್ತಾನೆ. ಮತ್ತು ಈ ಸಮಯದಲ್ಲಿ ಈ ಗ್ರಹಣ ಅನ್ನೋದು ಬಹಳ ಶ್ರೇಷ್ಠವಾದಂಥ ಸಮಯ. ಆ ಸಮಯದಲ್ಲಿ ನಾವು ಮಾಡತಕ್ಕಂಥ ಜಪಗಳಾಗಲಿ, ನಾವು ಪಿತೃಗಳಿಗೆ ಕೊಡತಕ್ಕಂಥ ತರ್ಪಣಗಳಾಗ್ಲಿ, ಮಾಡತಕ್ಕಂಥ ದಾನ ಧರ್ಮಾದಿಗಳಾಗ್ಲಿ ಅಕ್ಷಯ ಆಗ್ತದೆ. ಈ ಸಮಯದಲ್ಲಿ ಭೋಜನವನ್ನ ಮಾಡೋದು, ನೀರನ್ನ ಕುಡಿಯೋದು, ಮೈಥುನವನ್ನ ಮಾಡೋದು ಅವೆಲ್ಲವೂ ಸಹ ಘೋರವಾದಂಥ ಅನರ್ಥಕ್ಕೆ ಕಾರಣ ಆಗ್ತದೆ. ಮೊನ್ನೆ ಯಾರೋ ಟಿವಿಯಲ್ಲಿ ಯಾರೋ ಒಬ್ಬ ಗುರೂಜಿ ಹೇಳ್ತಾ ಇದ್ರು, ಅವರ ಹೆಸರನ್ನ ಹೇಳೋದಕ್ಕೆ ಇಷ್ಟಪಡೋದಿಲ್ಲ. ಗ್ರಹಣ ಕಾಲದಲ್ಲಿ ದಂಪತಿಗಳು ಸೇರಿದರೆ ಅವ್ರಿಗೆ ಹುಟ್ಟತಕ್ಕಂಥ ಮಕ್ಕಳು ಬಹಳ ಮೇಧಾವಿಗಳಾಗ್ತಾರೆ, ಹಾಗಾಗಿ ಸೇರಿ ಅಂತ ಹೇಳ್ತಾ ಇದ್ದಾರೆ. ಆದ್ರೆ ಇವ್ರು ಎಲ್ಲೆಲ್ಲಿಂದ ತಿಳ್ಕೊಂಡ್ಬರ್ತಾರೋ ಏನೋ ಗೊತ್ತಿಲ್ಲ. ಗ್ರಹ ಗ್ರಹಣ ಕಾಲದಲ್ಲಿ ಏನಾದರೂ ದಂಪತಿಗಳು ಮೈಥುನವನ್ನ ಮಾಡಿದ್ರೆ ಆ ಸಂದರ್ಭದಲ್ಲಿ ಏನಾದರೂ ಗರ್ಭಧಾರಣೆ ಆದರೆ ಬಹಳ ತಮೋಗುಣದಿಂದ ಪೀಡಿತರಾದಂಥ ಮಕ್ಕಳು ಹುಟ್ಟುತ್ತಾರೆ, ರಾಕ್ಷಸ ಸ್ವಭಾವದ ಮಕ್ಕಳು ಹುಟ್ಟುತ್ತಾರೆ. ಅದು ಸರ್ವತಾ ಶಾಸ್ತ್ರಕ್ಕೆ ನಿಷಿದ್ಧ. ಆ ರೀತಿ ಮೈಥುನಾದಿಗಳನ್ನ ಮಾಡೋ ಹಾಗಿಲ್ಲ, ನಿದ್ರೆಯನ್ನ ಮಾಡೋ ಹಾಗಿಲ್ಲ. ಯಾಕೆ ಅಂತ ಹೇಳಿದ್ರೆ ನಾವು ಒಂದು ಜಪ ಮಾಡಿದ್ರೆ ಸಾವಿರ ಒಂದ್ ಸಾವಿರ ಬಾರಿ ಜಪ ಮಾಡಿದಷ್ಟು ಫಲವನ್ನ ಭಗವಂತ ನಮಗೆ ಕೊಡ್ತಾನೆ. ಈ ರೀತಿಯಾಗಿ ಗ್ರಹಣ ಸ್ಪರ್ಶಕಾಲದಲ್ಲಿ ಚಂದ್ರನನ್ನು ನೋಡಿ ಉಟ್ಟ ಬಟ್ಟೆಯಲ್ಲೇ ಸ್ನಾನ ಮಾಡಬೇಕು. ಸ್ನಾನ ಆದ ನಂತರ ಯಥಾಶಕ್ತಿಯಾಗಿ ಮುಂಚೆ ಹೇಳಿದ ಹಾಗೆ ಜಪಕ್ಕೆ ಅಧಿಕಾರ ಇರತಕ್ಕಂಥವ್ರು ಜಪಗಳನ್ನ ಅಥವಾ ದೇವರ ನಾಮಸ್ಮರಣೆಯನ್ನ ಮಾಡಬಹುದು. ಗ್ರಹಣ ಇನ್ನೇನು ಅಂತ್ಯ ಆಗ್ತಾ ಇದೆ ಅನ್ನೋ ಹಾಗೆ ಪಿತೃಗಳಿಗೆ ತರ್ಪಣವನ್ನ, ತರ್ಪಣಕ್ಕೆ ಅಧಿಕಾರ ಇರೋರು ಪಿತೃಗಳಿಗೆ ತರ್ಪಣವನ್ನ ಕೊಟ್ಟು ದಾನಾದಿಗಳನ್ನ ಮಾಡಬೇಕು. ಮತ್ತು ಗ್ರಹಣ ಮೋಕ್ಷ ಆದ ನಂತರ ಒಂದು ಸ್ನಾನವನ್ನ ಮಾಡಬೇಕು. ಗ್ರಹಣ ಹಿಡಿದಾಗ ಒಂದು ಸ್ನಾನ ಮಾಡಬೇಕು, ಗ್ರಹಣ ಬಿಟ್ಟಾಗ ಒಂದು ಸ್ನಾನವನ್ನ ಮಾಡಬೇಕು. ಗ್ರಹಣ ಈಗ ಒಂದು ಗಂಟೆ ರಾತ್ರಿ ಒಂದು ಗಂಟೆ ಇಪ್ಪತ್ತೆರಡು ನಿಮಿಷಕ್ಕೆ ಏನು ಗ್ರಹಣ ಮೋಕ್ಷ ಆಗ್ತದೆ, ಆ ಸಮಯದಲ್ಲಿ ಸ್ನಾನವನ್ನ ಮಾಡಿ ಊರ್ಧ್ವಪುಂಡ್ರಗಳನ್ನ ಧಾರಣೆ ಮಾಡಿ ದೇವರಿಗೆ ನಮಸ್ಕಾರವನ್ನ ಮಾಡಿ ನಿದ್ರೆಯನ್ನ ಮಾಡೋದು. ಮತ್ತೆ ಪ್ರಾತಃ ಕಾಲ ಸೂರ್ಯೋದಯ ಸಮಯಕ್ಕೆ ಎದ್ದು ದೇವರ ಪಾತ್ರಾದಿಗಳನ್ನ ಶುಚಿಗೊಳಿಸಿಕೊಂಡು ದೇವರಗಳ ಪ್ರತಿಮೆಗಳನ್ನ ಶುಚಿ ಮಾಡಿಕೊಂಡು ಪೂಜೆಯನ್ನ ಮಾಡಬೇಕು. ಇದರಿಂದ ದೇವರ ಅನುಗ್ರಹ ನಮಗೆ ಪೂರ್ಣವಾಗಿ ಉಂಟಾಗ್ತದೆ. ಯಾವ್ಯಾವ ರಾಶಿಗಳಿಗೆ ಈ ಒಂದು ಗ್ರಹಣದಿಂದ ಅಶುಭ ಫಲಗಳು ಉಂಟಾಗ್ತಾ ಇದೆಯೋ ಅವರು ದೇವರ ಸ್ಮರಣೆಯನ್ನ ಮಾಡೋದ್ರಿಂದ, ಗ್ರಹಣ ಬಿಟ್ಟ ನಂತರ ಅಕ್ಕಿ, ಬೆಲ್ಲ, ಉದ್ದಿನ ಬೇಳೆಯನ್ನ ದಾನವನ್ನ ಮಾಡೋದ್ರಿಂದ ಈ ಗ್ರಹಣದ ದುಷ್ಪರಿಣಾಮಗಳು ನಮಗೆ ಉಂಟಾಗುವುದಿಲ್ಲ. ಹಾಗಾಗಿ ಈ ಗ್ರಹಣವನ್ನ, ಗ್ರಹಣ ಬಂತು ಅಂತ ಹೇಳಿದ್ರೆ ಎಷ್ಟೋ ಜನ ಹೆದರ್ಕೊಳ್ತಾರೆ. ಆದ್ರೆ ಗ್ರಹಣ ಸಮಯ ಸಾಧನೆಗೆ, ಜಪತಪಾದಿಗಳಿಗೆ ಬಹಳ ಯೋಗ್ಯವಾದಂಥ ಸಮಯ. ಹಾಗಾಗಿ ಈ ಸಮಯವನ್ನ ವ್ಯರ್ಥ ಮಾಡದೆ ಆದಷ್ಟು ದೇವರ ಸ್ಮರಣೆಯಲ್ಲಿ, ದೇವರ ಜಪಾದಿಗಳಲ್ಲಿ ನಾವು ಕಾಲವನ್ನ ಕಳಿಬೇಕು. ಮತ್ತು ಗ್ರಹಣ ಸಮಯದಲ್ಲಿ ದರ್ಭೆಗಳನ್ನ ಹಾಕೋದು ಯಾಕೆ? ನೀರಿಗಾಗ್ಲಿ ಅಥವಾ ಮಾಡಿರ್ತಕ್ಕಂಥ ಅಡಿಗೆ ಪದಾರ್ಥಗಳಿಗಾಗ್ಲಿ ದರ್ಭೆಯನ್ನು ಯಾಕೆ ಹಾಕ್ಬೇಕು ಅಂತ ಹೇಳಿದ್ರೆ, ಗ್ರಹಣ ಸಮಯದಲ್ಲಿ ಬೆಂದಿರತಕ್ಕಂಥ ಪದಾರ್ಥಗಳು ಎಲ್ಲವೂ ಸಹ ಮೈಲಿಗೆ ಆಗ್ತದೆ. ಹಾಗಾಗಿ ಆದಷ್ಟು ಈ ಗ್ರಹಣಕ್ಕಿಂತ ಪೂರ್ವ ಪೂರ್ವದಲ್ಲಿ ಮಾಡಿರ್ತಕ್ಕಂಥ ಅಡಿಗೆ ಪದಾರ್ಥಗಳನ್ನ ಮಾರನೇ ದಿವಸ ಬಳಸದೆ ವಿಸರ್ಜನೆ ಮಾಡಬೇಕು. ಹೊಸದಾಗಿ ಪದಾರ್ಥಗಳನ್ನು ನಾವು ಸಿದ್ಧಪಡಿಸಿಕೊಳ್ಬೇಕು. ಹೊಸಾದಂಥ ನೈವೇದ್ಯಗಳಾದಿಗಳನ್ನ ಗ್ರಹಣ ಬಿಟ್ಟ ನಂತರ ಎಲ್ಲ ಪಾತ್ರ ಸಾಧನ, ಪಾತ್ರ ಶುದ್ಧಿಯೆಲ್ಲ ಮಾಡಿಕೊಂಡು ದೇವರಿಗೆ ನೈವೇದ್ಯವನ್ನು ಮಾಡಿ ಪ್ರಸಾದವನ್ನು ಸ್ವೀಕಾರ ಮಾಡಬೇಕು. ಈ ರೀತಿಯಾಗಿ ಗ್ರಹಣದ ಆಚರಣೆಯನ್ನು ನಾವು ಮಾಡಬೇಕು. ಇದರಿಂದ ನಮಗೆ ಸಾಕಷ್ಟು ಸತ್ಫಲಗಳು ಉಂಟಾಗ್ತದೆ. ಎಲ್ಲರೂ ಸಹ ಈ ಗ್ರಹಣ ಕಾಲದಲ್ಲಿ ಸಾಧ್ಯವಾದಷ್ಟು, ಮಧ್ಯರಾತ್ರಿ ಬಂದಿರೋದ್ರಿಂದ ಅನುಷ್ಠಾನ ಆದಿಗಳು ಕಷ್ಟ, ಆದರೆ ಸಾಧ್ಯವಾದಷ್ಟು ಪ್ರಯತ್ನಪೂರ್ವಕವಾಗಿ ನಾವು ಮಾಡಿದಾಗ ದೇವರ ಕೃಪೆ ಉಂಟಾಗ್ತದೆ. ಗ್ರಹಣ ಅಂತ ಹೇಳಿದ್ರೆ ಎದುರುಕೊಳ್ಳತಕ್ಕಂಥ ಅವಶ್ಯಕತೆ ಏನಿಲ್ಲ. ದೇವರ ಮೇಲೆ ನಮ್ಮ ಭಾರವನ್ನು ಹಾಕಿದಾಗ ಎಲ್ಲವೂ ಸಹ ಆ ಭಗವಂತ ನೋಡ್ತಾನೆ. ಎಲ್ಲರಿಗೂ ಸಹ ಒಳ್ಳೆಯದಾಗಲಿ. ಶ್ರೀರಾಮಾನುಜರ ಕೃಪೆ, ಲಕ್ಷ್ಮೀನಾರಾಯಣರ ಕೃಪೆ ಉಂಟಾಗಲಿ. ಸರ್ವಂ ಶ್ರೀ ಕೃಷ್ಣಾರ್ಪಣಮಸ್ತು. ಶ್ರೀ ಗುರುಭ್ಯೋ ನಮಃ. ಶ್ರೀಮತೇ ರಾಮಾನುಜಾಯ ನಮಃ.